ಸ್ನೇಹಿತರೆ, ರಾಮಾಯಣ ಅಂದಾಕ್ಷಣ ರಾಮ, ಲಕ್ಷ್ಮಣ, ಸೀತಾ, ಹನುಮಂತ, ರಾವಣ, ವಿಭೀಷಣ, ಕುಂಭಕರ್ಣ, ವಾಲಿ, ಸುಗ್ರೀವ ಹೀಗೆ ಅನೇಕ ಮಹಾನಾಯಕರ ಹೆಸರುಗಳು ನಮ್ಮ ಕಣ್ಣು ಮುಂದೆ ಬಂದು ಹೋಗುತ್ತೆ. ರಾವಣನಿಂದ ಅಪಹೃತಳಾದ ಸೀತೆಯನ್ನು ಮರಳಿ ಕರೆತರಲು ರಾಮ ಸಮುದ್ರಕ್ಕೆ ಲಂಕೆಗೆ ಶ್ರೀರಾಮನ ವಾನರ ಸೈನ್ಯ ಸೇತುವೆಯನ್ನು ಕಟ್ಟುತ್ತೆ. ಈ ವಿಷಯ ನಮಗೆಲ್ಲ ತಿಳಿದಿರುವುದೇ. ಈ ಸೇತುವೆಯ ಕುರಿತಾದ ನಿಮಗೆ ತಿಳಿದಿರದ ಕೆಲವೊಂದು ಸಂಗತಿಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಸೀತಾದೇವಿಯನ್ನ ಕರೆತರಲು ವಾನರ ಸೈನ್ಯವು ನಿರ್ಮಿಸಿದ ಸೇತುವೆಗೆ ರಾಮಸೇತು ಎಂದು ಹೆಸರಿಡಲಾಗುತ್ತೆ. ಹಿಂದೂ ಧಾರ್ಮಿಕ ಗ್ರಂಥ ರಾಮಾಯಣದ ಪ್ರಕಾರ ಇದು ಭಾರತದ ದಕ್ಷಿಣ ಭಾಗದ ರಾಮೇಶ್ವರಂ ಎಂಬಲ್ಲಿ ಶ್ರೀರಾಮನ ವಾನರ ಸೈನ್ಯದಿಂದ ನಿರ್ಮಿಸಿದ ಸೇತುವೆ ಆಗಿದೆ. ಹಾಗೂ ರಾಮ ವಿಷ್ಣುವಿನ 7ನೇ ಅವತಾರ ಮತ್ತು ಇದರ ಇನ್ನೊಂದು ಭಾಗ ಶ್ರೀಲಂಕಾದ ಮನ್ನಾರನ್ನು ಸಂಪರ್ಕಿಸುತ್ತೆ ಎಂದು ಹೇಳಲಾಗಿದೆ. ಬನ್ನಿ ಹಾಗಾದರೆ ಆ ಸೇತುವೆಯ ಬಗ್ಗೆ ನಿಮಗೆ ತಿಳಿದಿರ ಇರದ ಕೆಲವೊಂದು ವಿಶೇಷವಾದ ಸಂಗತಿಗಳ ಬಗ್ಗೆ ನೋಡೋಣ. ಸ್ನೇಹಿತರೆ, ನೀಲ ಮತ್ತು ನಲರಿಂದ ಆರಂಭವಾಗುತ್ತೆ ಈ ಸೇತುವೆ ನಿರ್ಮಾಣದ ಕೆಲಸ. ಹೌದು, ರಾಮನ ವಾನರ ಸೈನ್ಯ ಲಂಕೆಯನ್ನು ತಲುಪುವ ಉದ್ದೇಶದಿಂದ ಸತತ ಪರಿಶ್ರಮದಿಂದ ರಾಮೇಶ್ವರ ಸಮುದ್ರಕ್ಕೆ ರಾಮ ಸೇತುವೆಯ ಕಾರ್ಯದಲ್ಲಿ ಮಗ್ನರಾಗ್ತಾರೆ. ಸಮುದ್ರದ ಮೇಲೆ ಸೇತುವೆಯನ್ನು ನಿರ್ಮಿಸುವ ಈ ಕೆಲಸಕ್ಕೆ ವಾನರ ಸೇನೆಯ ನಲ ಮತ್ತು ನೀಲ ಎಂಬ ಎರಡು ಬುದ್ಧಿವಂತ ಕೋತಿಗಳು ಮೊದಲು ರಾಮೇಶ್ವರಂ ಸಮುದ್ರಕ್ಕೆ ಕಲ್ಲುಗಳನ್ನು ಎಸೆಯುತ್ತವೆ. ಮೂಲತಃ ವಿಶೇಷ ಗುಣವನ್ನು ಹೊಂದಿರುವ ನಲ ಮತ್ತು ನೀಲ ಎಂಬ ವಾನರರು ಭಗವಾನ್ ವಿಶ್ವಕರ್ಮರ ಪುತ್ರರಾಗಿದ್ದು ತನ್ನ ರಾಮನ ಸೇವೆಗೆ ಸಂಪೂರ್ಣ ಸಹಕಾರವನ್ನು ನೀಡ್ತಾ ಇರ್ತಾರೆ. ರಾಮನ ಅಪ್ಪಣೆಯಂತೆ ರಾಮ ಸೇತುವೆಯ ನಿರ್ಮಾಣ ಕಾರ್ಯಗಳ ಬಗ್ಗೆ ಸಂಪೂರ್ಣವಾದ ಜ್ಞಾನವನ್ನು ಹೊಂದಿರ್ತಾರೆ ನೀಲ ಮತ್ತು ನಲ. ಅವರು ಈ ಸೇತುವೆಯನ್ನು ಇಡೀ ವಾನರ ಸೈನ್ಯದೊಂದಿಗೆ ನಿರ್ಮಿಸಲು ಮುಂದಾಗ್ತಾರೆ. ಕಲ್ಲಿನಲ್ಲಿ ಶ್ರೀರಾಮನ ಹೆಸರು ಕೆತ್ತುತ್ತಿದ್ದ ವಾನರರು. ಹೌದು ಸ್ನೇಹಿತರೆ, ನಲ ಮತ್ತು ನೀಲ ವಾನರರು ಸಮುದ್ರದಲ್ಲಿ ಎಸಿತಾ ಇದ್ದಂತಹ ಕಲ್ಲುಗಳು ಮೊದಲು ಶ್ರೀರಾಮ ಎಂದು ಬರೆದು ಸಮುದ್ರಕ್ಕೆ ಎಸಿತಾ ಇದ್ರು. ಆ ನಂತರವಷ್ಟೇ ಕಲ್ಲುಗಳು ನೀರಿನಲ್ಲಿ ಮುಳುಗದೆ ತೇಲಲು ಪ್ರಾರಂಭಿಸುತ್ತೆ. ಆಗ ಆ ಕಲ್ಲುಗಳು ಮುಳುಗದೆ ಸೇತುವೆ ನಿರ್ಮಾಣಕ್ಕೆ ಮಾರ್ಗವನ್ನು ಮಾಡಿಕೊಡುತ್ತೆ. ಇದೇ ಅಲ್ಲವೇ ಆಶ್ಚರ್ಯ. ಇದಲ್ಲದೆ ಇತರ ವಾನರರು ಸೇತುವೆಯ ನಿರ್ಮಾಣದಲ್ಲಿ ಅಗತ್ಯವಿರುವ ಇತರ ವಸ್ತುಗಳಾದ ಮರ ಮತ್ತು ಕಲ್ಲುಗಳನ್ನು ತರ್ತವೆ. ಬಾಯಲ್ಲಿ ರಾಮನಿಗೆ ಜಯವಾಗಲಿ ಎಂಬ ಉದ್ಘೋಷದಿಂದ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ರಾಮ ಸೇತುವೆ ನಿರ್ಮಾಣದಲ್ಲಿ ತೊಡಗಿಕೊಳ್ಳುತ್ತೆ.
ರಾಮಾಯಣದ ಪ್ರಕಾರ ಈ ವಾನರ ಸೇನೆಯ ಮುಂದಾಳತ್ವವನ್ನು ಹೊಂದಿದ ನೀಲ ಮತ್ತು ನಲ ಎಂಬ ವಾನರರು ಸಣ್ಣದಿನಿಂದಲೂ ಬಹಳ ತುಂಟರಾಗಿರ್ತಾರೆ. ಒಮ್ಮೆ ಋಷಿಮುನಿಗಳ ವಸ್ತುಗಳನ್ನು ಸಹ ಸಮುದ್ರಕ್ಕೆ ಹೀಗೆ ಎಸಿತಾ ಇರ್ತಾರೆ. ಇದರಿಂದ ಅವುಗಳು ಎಸೆದ ವಸ್ತುಗಳನ್ನು ನೀರಿನಲ್ಲಿ ಮುಳುಗಿ ಹೋಗ್ತಾ ಇದ್ದು, ಇದರಿಂದ ಋಷಿಮುನಿಗಳು ವಾನರರ ಮೇಲೆ ಕುಪಿತಗೊಳ್ತಾರೆ. ನಂತರ ಇವರ ಉಪಟಳ ಸಹಿಸಲಾರದೆ ವಾನರರ ಮೇಲೆ ಋಷಿಮುನಿಗಳು ಒಂದು ಶಾಪವನ್ನು ಕೊಡ್ತಾರೆ. ಆ ಶಾಪವೇನೆಂದರೆ, ಮುಂದೆ ನೀವು ಎಸೆದ ಯಾವುದೇ ವಸ್ತುಗಳು ಸಮುದ್ರದಲ್ಲಿ ಮುಳುಗದೇ ಇರಲಿ ಎಂದು. ಹೀಗಾಗಿ ವಾನರರ ಮೇಲಿದ್ದ ಈ ಶಾಪವು ರಾಮ ಸೇತುವೆಯನ್ನು ಕಟ್ಟುವ ಸಂದರ್ಭದಲ್ಲಿ ಈ ವಾನರರು ಎಸೆದ ಕಲ್ಲುಗಳು ಮುಳುಗದೆ ಸೇತುವೆ ನಿರ್ಮಾಣಕ್ಕೆ ಬಹಳ ಸಹಕಾರಿಯಾಯಿತು ಅನ್ನುವುದು ಉಲ್ಲೇಖ. ಇದೇ ವರವಾಗಿ ಪರಿಣಮಿಸುತ್ತೆ ಶಾಪ. ಕೇವಲ 5 ದಿನಗಳಲ್ಲಿ ಪೂರ್ಣಗೊಂಡ ಸೇತುವೆ. ಆಧುನಿಕ ತಂತ್ರಜ್ಞಾನ ಮತ್ತು ವಿಜ್ಞಾನವನ್ನು ಬಳಸಿ ಸೇತುವೆಯನ್ನು ನಿರ್ಮಿಸಲು ತಿಂಗಳುಗಳು, ವರ್ಷಗಳೇ ಬೇಕಾಗುತ್ತೆ ಇಂದಿನ ಕಾಲದಲ್ಲಿ. ಆದರೆ ಸಾವಿರಾರು ವರ್ಷಗಳ ಹಿಂದೆ ರಾಮ ಸೇತುವೆ ಕೇವಲ 5 ದಿನಗಳಲ್ಲಿ ಪೂರ್ಣಗೊಂಡಿದ್ದು ಬಹಳನೇ ವಿಶೇಷ. ಸ್ನೇಹಿತರೆ, ಈ ರಾಮ ಸೇತುವೆಯ ಯೋಜನೆ 13ರಿಂದ 14 ಕಿಲೋಮೀಟರ್ನಷ್ಟು ಉದ್ದವಿದ್ದು, ಸೇತುವೆಯ ನಿರ್ಮಾಣದ ಕೆಲಸವನ್ನು ಶ್ರೀರಾಮನ ವಾನರ ಸೈನ್ಯವು ವಹಿಸಿ ಅತ್ಯಂತ ಶ್ರದ್ಧೆಯಿಂದ ಮುಗಿಸಿದ್ದು ನೋಡಿದರೆ ನಾವೆಲ್ಲ ಆಶ್ಚರ್ಯ ಪಡಲೇಬೇಕು. ಅಲ್ಲದೆ ಸೇತುವೆಯು ನಿರ್ಮಾಣವಾದದ್ರ ಬಗ್ಗೆ ಅವಲೋಕಿಸಿದಾಗ ಇದೆಲ್ಲವೂ ದೇವರ ಪವಾಡ ಅಷ್ಟೇ ಅಲ್ಲದೆ ಬೇರೇನೂ ಅಲ್ಲ ಅಂತ ಹೇಳಬಹುದು. ಸೇತುವೆಯ ನಿರ್ಮಾಣದ ಮೊದಲು ರಾಮನು ಸ್ವತಃ ಸಮುದ್ರಕ್ಕೆ ಕಲ್ಲು ಹಾಕಿದಾಗ ಅದು ಮುಳುಗಿ ಹೋಗುತ್ತಂತೆ. ಆಗ ರಾಮನ ಬಂಟ ಹನುಮನು ಶ್ರೀರಾಮನೊಂದಿಗೆ, ಸ್ವಾಮಿ, ಕಲ್ಲಿನ ಮೇಲೆ ನಿಮ್ಮ ಹೆಸರನ್ನು ಬರೆದರೆ ಕಲ್ಲು ಎಂದಿಗೂ ಮುಳುಗುವುದಿಲ್ಲ ಅಂತಾರೆ. ಹನುಮನ ಅಪಾರವಾದ ಭಕ್ತಿನಿಷ್ಠೆ, ಸ್ವಾಮಿನಿಷ್ಠೆಯ ಮಾತುಗಳನ್ನು ಆಲಿಸಿದ ರಾಮ ಪುಳಕಗೊಳ್ತಾನೆ. ಹೀಗೆ ರಾಮನ ವಾನರ ಸೇನೆಯಿಂದ ರಾಮ ಸೇತುವೆಯ ನಿರ್ಮಾಣದ ಪ್ರಸ್ತಾಪವಾಗಿ ಎಲ್ಲ ಕಲ್ಲುಗಳ ಮೇಲೂ ರಾಮನ ನಾಮವನ್ನು ಬರೆದು ಸಮುದ್ರಕ್ಕೆ ಎಸೆಯಲಾಯಿತು. ಸೇತುವೆಯ ನಿರ್ಮಾಣಕ್ಕೆ ರಾಮನಿಂದ ಉಪವಾಸ. ಸೇತುವೆಯ ನಿರ್ಮಾಣವು ವಾನರ ಸೈನ್ಯದ ಸತತ ಪರಿಶ್ರಮದಿಂದ ಯಶಸ್ವಿಯಾಗಲು ವಾನರ ಸೈನ್ಯದ ಕಠಿಣ ಪರಿಶ್ರಮ ವ್ಯರ್ಥವಾಗಬಾರದು ಎಂದು ಶ್ರೀರಾಮನಿಗೆ ವಿಜಯ ಏಕಾದಶಿ ಉಪವಾಸವನ್ನು ಆಚರಿಸಲು ಋಷಿಮುನಿಗಳಾದ ಬಕದಾಲ್ಬ್ಯರು ಸಲಹೆಯನ್ನು ನೀಡ್ತಾರೆ. ವಾನರ ಸೇನೆಯ ಮುಖಂಡರಾದ ನಲ ಮತ್ತು ನೀಲ ಅವರ ಸಹಾಯದಿಂದ ಇಡೀ ವಾನರ ಸೇನೆಯು ಸೇತುವೆಗೆ ಸಂಬಂಧಿಸಿದ ಎಲ್ಲ ರೀತಿಯ ಯೋಜನೆಗಳಲ್ಲಿ ಯಶಸ್ವಿಯಾಗುವಂತೆ ರೂಪಿಸ್ತಾರೆ. ಕೊನೆಯಲ್ಲಿ ಸೇತುವೆಯ ಸಂಪೂರ್ಣ ಕಾರ್ಯಕ್ಕಾಗಿ ಪಕ್ಕದಲ್ಲಿ ಸೇತುವೆ ನಿರ್ಮಾಣಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ಸಂಗ್ರಹಿಸ್ತಾರೆ. ಅಲ್ಲದೆ ಹತ್ತಿರದಿಂದ ದೊಡ್ಡ ದೊಡ್ಡ ಗಾತ್ರದ ಕಲ್ಲುಗಳು, ಮರದ ಕಾಂಡ, ದಪ್ಪನೆಯ ಕೊಂಬೆಗಳು ಮತ್ತು ದೊಡ್ಡ ಗಾತ್ರದ ಎಲೆಗಳು, ಪೊದೆಗಳನ್ನು ತರುವಲ್ಲಿ ಇಡೀ ವಾನರ ಸೈನ್ಯ ಯಶಸ್ವಿಯಾಗುತ್ತೆ. ಕಪಿಸೈನ್ಯದ ಒಗ್ಗಟ್ಟಿನಿಂದ ರಾಮ ಸೇತುವೆ ನಿರ್ಮಾಣವಾದದ್ದು ಒಂದು ಮಹಾ ಅಚ್ಚರಿಯೇ ಸರಿ. ಹೀಗೆ ರಾಮ ಸೇತುವೆಯನ್ನು ನಿರ್ಮಾಣ ಮಾಡಲು ಕಪಿಸೈನ್ಯವೇನೋ ಸಿದ್ಧವಾಯಿತು. ಆದರೆ ಸಮುದ್ರರಾಜನ ಮೇಲೆ ರಾಮನ ಮುನಿಸು ಏಕೆ? ಸಮುದ್ರದ ಮುಖೇನ ತನ್ನ ಸೈನ್ಯವನ್ನು ಕೊಂಡೊಯ್ಯಲು ರಾಮನು ಸಮುದ್ರರಾಜನನ್ನು ಒಲಿಸಲು ಸತತ 3 ದಿನದ ಉಪವಾಸವನ್ನು ಮಾಡಿ ಪೂಜಿಸ್ತಾನೆ. ಆದರೆ ರಾಮನ ಬೇಡಿಕೆಯನ್ನು ಸಮುದ್ರರಾಜನು ತಿರಸ್ಕರಿಸಿದಾಗ ಕೋಪದಿಂದ ಸಿಡಿದೆದ್ದ ಶ್ರೀರಾಮ ಸಮುದ್ರದಲ್ಲಿರುವ ಅಪಾರವಾದ ಜಲರಾಶಿ ಆವಿಯಾಗಲಿ ಎಂದು ಶಪಿಸಿ ತನ್ನ ಬತ್ತಳಿಕೆಯಿಂದ ಬಾಣವನ್ನು ಬಿಡಲು ಮುಂದಾಗ್ತಾನೆ. ಇದರಿಂದ ಭಯಗೊಂಡ ಸಮುದ್ರರಾಜ ಕೂಡಲೇ ರಾಮನ ಅಹವಾಲನ್ನು ಒಪ್ಪಿಕೊಂಡು ತನ್ನ ಮೇಲೆ ನೀವು ಕಲ್ಲಿನಿಂದ ಸೇತುವೆಯನ್ನು ನಿರ್ಮಿಸಿ, ಅದಕ್ಕಾಗಿ ನಾನು ನಿಮ್ಮೊಂದಿಗಿದ್ದು ಸಹಕಾರವನ್ನು ನೀಡ್ತೀನಿ. ಶ್ರೀರಾಮನ ವಾನರ ಸೈನ್ಯದಲ್ಲಿದ್ದ ಬಹಳ ಚತುರತೆಯನ್ನು ಒಳಗೊಂಡ ನಲ ಮತ್ತು ನೀಲ ಎಂಬ ವಾನರರ ಮುಂದಾಳತ್ವದಲ್ಲಿ ನೀವು ಸೇತುವೆಯನ್ನು ನಿರ್ಮಿಸಿ ಎಂದು ಸಮುದ್ರರಾಜ ರಾಮನಿಗೆ ಹೇಳ್ತಾನೆ. ಸಮುದ್ರರಾಜನ ಮಾತುಗಳನ್ನು ಆಲಿಸಿದ ರಾಮ ವಾನರ ಸೈನ್ಯಕ್ಕೆ ರಾಮ ಸೇತುವೆಯ ಸಂಪೂರ್ಣ ಜವಾಬ್ದಾರಿಯನ್ನು ನೀಡ್ತಾನೆ. ಸೇತುವೆಯ ನಿರ್ಮಾಣದ ನಂತರ ರಾಮನು ಲಂಕಾಕ್ಕೆ ತಲುಪುವ ಮುನ್ನ ಶಿವಲಿಂಗವೊಂದನ್ನು ಸ್ಥಾಪಿಸುವ ಮೂಲಕ ಶಿವಲಿಂಗ ಪೂಜೆಯನ್ನು ಮಾಡ್ತಾರೆ. ರಾಮೇಶ್ವರಂನ ಈ ಶಿವಲಿಂಗ ಇಂದು ದೇವರ 12 ಪ್ರಮುಖ ಜ್ಯೋತಿರ್ಲಿಂಗಗಳಲ್ಲಿ ಒಂದು ಎಂದು ಪರಿಗಣಿಸಲಾಗಿದೆ. ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಇಲ್ಲಿಗೆ ಭೇಟಿ ನೀಡ್ತಾರೆ. ಶಿವದೇವರನ್ನ ಬಹಳ ಭಕ್ತಿ ಮತ್ತು ಪ್ರಾಧಾನ್ಯತೆಯಿಂದ ಪೂಜಿಸ್ತಾರೆ. ಸೇತುವೆಯನ್ನ ಮತ್ತೆ ಸಮುದ್ರದಲ್ಲಿ ಮುಳುಗಿಸಿದ ರಾಮ. ಹೌದು ಸ್ನೇಹಿತರೆ, ಲಂಕೆಯನ್ನು ವಶಪಡಿಸಿಕೊಂಡ ನಂತರ ರಾಮನು ಹಿಂದಿರುಗಿದಾಗ ಆ ಸೇತುವೆಯನ್ನು ದಾಟಿದ ನಂತರ ಅವನು ಅದನ್ನು ಮತ್ತೆ ಸಮುದ್ರದಲ್ಲಿ ಮುಳುಗಿಸ್ತಾನೆ. ಯಾರೂ ಇದನ್ನು ದುರುಪಯೋಗಪಡಿಸಿಕೊಳ್ಳಬಾರದೆಂಬ ಒಂದೇ ಕಾರಣಕ್ಕೆ ರಾಮ ಹೀಗೆ ಮಾಡ್ತಾನೆ ಎಂದು ಪೌರಾಣಿಕ ನಂಬಿಕೆಗಳು ಹೇಳುತ್ತೆ. ಈ ಘಟನೆ ಯುಗಗಳ ಹಿಂದಿನದು ಎಂದು ಹೇಳಲಾಗುತ್ತೆ. ಆದರೆ ಕಾಲಾನಂತರದಲ್ಲಿ ಸಮುದ್ರ ಮಟ್ಟ ಕಡಿಮೆಯಾಯಿತು, ಮತ್ತೆ ಈ ಸೇತುವೆ ಮತ್ತೆ ಮೇಲೆ ಏರಲಾರಂಭಿಸಿತು ಅಂತ ಹೇಳಲಾಗುತ್ತೆ. ಹೀಗೆ ರಾಮ ಸೇತುವೆಯ ನಿರ್ಮಾಣದ ಕಾರ್ಯ ನಡೆಯಿತು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.